ಹನ್ನೊಂದು ವರ್ಷದ ಅಪ್ರಾಪ್ತ ಬಾಲಿಕೆಯ ಮೇಲೆ ಅತ್ಯಾಚಾರಗೈದ ಘಟನೆ ಯಡ್ರಾಮಿ ಪಟ್ಟಣದ ಖಾಸಗಿ ಶಾಲೆಯಲ್ಲಿ ನಡೆದಿದೆ ಎನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಖಾಸಗಿ ಶಾಲೆಯ ಮುಖ್ಯಸ್ಥ ಹಾಜಿ ಮಲಂಗ್ ಗಣಿಯಾರ್ ಅವರನ್ನ ಯಡ್ರಾಮಿ ಠಾಣೆಯಲ್ಲಿ ಪೊಲೀಸರು ಬಂದಿದ್ದ ಬಂಧಿಸಿದ್ದಾರೆ ಎನ್ನಲಾಗಿದೆ. ಘಟನೆಯನ್ನು ಖಂಡಿಸಿ ಉಗ್ರ ಶಿಕ್ಷೆಗೆ ಆಗ್ರಹಿಸಿ ಯಡ್ರಾಮಿ ತಾಲೂಕಿನ ಸಮಸ್ತ ಜನರ ಜೊತೆಗೆ ವಿವಿಧ ಸಂಘಟನೆಗಳ ಬೆಂಬಲದ ಮೂಲಕ ಯಡ್ರಾಮಿ ಪಟ್ಟಣವನ್ನು ಸಂಪೂರ್ಣ ಬಂದ್ ಮಾಡಲಾಗಿತ್ತು. ಬೆಳಗ್ಗಿಂದ ಈ ಹೋರಾಟ ನಡೀತಾ ಇದೆ. ಜಿಲ್ಲಾಧಿಕಾರಿಗಳಾಗಲಿ, ತಹಶೀಲ್ದಾರ್ ಹಾಗೂ ಶಾಸಕರಾಗಲಿ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿಲ್ಲ. ಆರೋಪಿಗೆ ಗಲ್ಲು ಶಿಕ್ಷೆ ಆಗಬೇಕು ಹಾಗೂ ಶಾಲೆಯ ಪರವಾನಗಿ ರದ್ದು ಮಾಡಬೇಕು ಹಾಗೂ ಅಪ್ರಾಪ್ತ ಬಾಲಿಕೆಗೆ ನ್ಯಾಯ ಸಿಗೋವರೆಗೂ ನಾವು ಹೋರಾಟವನ್ನು ಮುಂದುವರಿಸುವುದಾಗಿ ಬಂಜಾರ ಸಮುದಾಯದ ಮುಖಂಡ ಮಣಿಕಂಠ ರಾಠೋಡ್ ಹಾಗೂ ಕನ್ನಡಪರ ಸಂಘಟನೆಗಳು ಮತ್ತು ಶ್ರೀರಾಮ್ ಸೇನೆ ರಾಜ್ಯಾಧ್ಯಕ್ಷರಾದ ಆಂದೋಲ ಶ್ರೀಗಳು ಈ ಸಂದರ್ಭದಲ್ಲಿ ತಿಳಿಸಿದರು. ವರದಿ ಶಂಕರಗೌಡ ಹಚ್ಚಡದ, MAHAYUDDHA NEWS, Yadrami.
Case भी होच। काई चिंता मत करो, ये काय करे को ये आपण रक्षण छ। म अतराज केरो छु आज समाज वाळा अतरा एक एकता परबाती पुरती अतरा भेटे जगतो मन घण गर्व छ। आज समाज से जागृत हुए छ, आज से आपण कळता माणस हुए छ। ये जो बेटी ग्यारह वर्ष जो आज अत्याचार है, ये अत्याचार केरी बेटी छके न समझन जो से अपन बेटी छके समझना, से अपन बहन छके समझना। आज अपन से एकता वेना ಈ ಹೋರಾಟ ಹನ್ನೊಂದು ಮುಂದುವರ್ಷ, ಈ ಹೋರಾಟ ಹನ್ನೊಂದು ಮುಂದುವರ್ಷ ಅತ್ತ ಹತ್ರ ಕಾವ್ ಅತ್ತ आपण थांबेल छे। जे लोगों ये लांड्या लोगों ये बांड्या लोगों अक्कल आहे नहीं, ये आज बांड्या लोग काय काय कर रहे तनु मालूम छ। आज केरी खेतारी रहतो, केरी जमीन रहतो, वजान वक्त बोर्ड के ना पाणी में ग्यारह फारम नंबर ग्यारह में घाले ना रहे। आज ये बांडे लोग वो डोकरीन भी छेड़ रहे, आज ये बांडे लोग नान के छोरे भी छेड़ रहे। आज ये जिला अधिकारी अत्त ऊंच फौजी तरुण के छ और बेटी और तो वाया का छोड़ा जी अनमैरिड छ, पण और वाया पर और बेटे हनु वो तो काय व्यक्ति हो और अत्रा तो अक्कल रोनो फौजी तरुण। एक बेटी छ, मैं भी एक तांडरी छु, एक ग्यारह वर्ष तकलीफ काय येणो, छोरे काय तकलीफ येणो, आन देखेन भी तैयार छे। तो ये मा इतना डरता वच कतरा उंदरो सोच गंदा छ, कतरा गंदा सोच ये मुसलमान छ, कतरा ये अपनों ने दाबनो के सोच रहे छ।
वंदने करते हुए આપણો બાપુ મુરારી બાપુ एंड आपण से समाज गोर बंधून मार कळजेर गाठे ती तमने सेन जय सेवालाल केरो छु। मणिकंठ राठोड सर ಮನೆ ಪಂದ್ರ ವೀಸ್ ನಿಮಿಷ ಯಾ ದಸ್ ನಿಮಿಷ ಯತ್ ಮೋಟ್ ಲೋಕ್ ಬೇಟೇಚ ಕಾಕतो ಮಾರ್ ಪೇಟ್ ಬಡ್ರೋಸ್. म एक शिक्षक छु, मन येत खरोखर छ. यस ओसो वाते आपण सांभाळलं लारती अर्थ करलं का नाही. पहिला तमर बेटे जकोण सुधरण कन्ना आपण बेटे जकोण सुधराचा का करेन का तो एक वात कच सर, वो बेटी काय की ती ओन फील कुण येणो वो कहणो करेन के ताणे कतरा वर्षेर बेटी येती आपण यत काही बेटे चाले का यत्न बेसणू मार प्रकार मग तप्पेणू તમાર પ્રકાર आपण कत्त बेसणू कतो पोलीस स्टेशन कन बेस देताने ने वो कन हमा कन नान छोरा हम सिका माझा पाटा केणू तम वो हनु पाटा कतो ये समाजन काळजी आवच पेट बळच. मैं एक शिक्षक छू, मैं एक मास्टर छू. काय केलाचा बेटी कते बापू ಅಂತೀವಿ, ಕಂದ ಅಂತೀವಿ, ಬೇಟ ಅಂತೀವಿ. ಅದೇ ಬಾಯಿಂದ ಹೇಳಿರುವಂತ ಮನುಷ್ಯ ಹೆಂಗ್ರಿ ಅವನಿಗೆ ಮನಸ್ಸಿಗೆ ಬಂದಿರ್ಬೇಕು?
ಸರ್ಕೋ ಎವಡಿ
ಅವ್ನಿಗೆ ಹೆಂಗ್ ಮನಸ್ಸು ಬಂದಿರ್ಬೇಕು ಆ ಹುಡುಗಿಯನ್ನ ಅತ್ಯಾಚಾರ ಮಾಡಕ್ಕೆ?
सरकारी काका तुम्ही देखा की आडो
आपण कट चालू करत होतो और सालीन जेसीबी गिसीबी काय लगाडे लगाडो लारती कानून आपण बी छ, आपण बी कानून छ. वो पीएसआई कल काय करेन केलो करे तो तू दस निमिष मेलवा हमने भी कानून मालूम से केलो. ತಮ್ಮನ್ ಕನ್ನ ವಾತೆ ಆವಸ್ ಗೋರ್ಮಾಟಿನ್ ಕತೋ ಕನ್ನ ತಮ್ಮ ಕಾನೂನು ಬಗ್ಗೆ ತಮ್ಮ ಜ್ಞಾನ ಆವತ್ತೆ ಜನ ವಾತೆ ಕರೆನ್ ಬೇರೆ ಆವಸ್ ತಮ್ಮನೆ ಸಾಲಿ ಸಿಕ್ಕೋ ಜನ ಬೇಗ ಸೇವಾ ಕೇಳು ಸೀಕ್ ಸಿಕಾವತ್ತ ಸೀಕಾ ಜರಿ ಸಾತ್ ಪೋರಿ ಯಾರು ಕಲಿತಾನೆ ಅವ್ರು ಕಲಿಸ್ತಾರೆ, ಯಾರು ಕಲಿಸ್ತಾರೆ ಅವ್ನು ಬಾಳ್ತಾನೆ ಕೇಗೋಚು ಕಪ್ಪಸ್ ಕೇಗೋ ಕೊಂತಿ आपण ಬೇಡ ಬೇಡ ಸಾಲಿ ಸಿಕ್ಕಾ ಮನಿ.
ಶಾಸಕರು ಬಂದಿದ್ದಾರೆ. ಹತ್ತು ನಿಮಿಷ ತಾವೆಲ್ಲರೂ ಶಾಂತತೆಯನ್ನು ಕಾಯ್ಕೊಂಡ್ಬಿಟ್ರೆ ನಮಗೆ ಖುಷಿ ಆಗ್ತದೆ ಅಂತ. ಇವರಿಗೆ ವಿಷಯ ಓದ್ತೇನೆ, ಕೇಳಿ ಲಕ್ಷ್ಯ ಇಟ್ಟು. ವಿಷಯ ಅತ್ಯಾಚಾರವೆಸಗಿರುವಂತಹ ಅತ್ಯಾಚಾರವೆಸಗಿರುವಂತಹ ಅಪರಾಧಿಗೆ ಎನ್ಕೌಂಟರ್ ಮಾಡುವ ಹಾಗೂ ಅತ್ಯಾಚಾರಕ್ಕೊಳಗಾದ ಮಗುವಿಗೆ ಪರಿಹಾರ ನೀಡುವ ಕುರಿತು. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಯಡ್ರಾಮಿ ತಾಲೂಕಿನಲ್ಲಿ ಹಾಜಿ ಮಲಂಗ್ ಗಣಿಯಾರ್ ಎನ್ನುವಂತಹ ಕಾಮುಕ ವ್ಯಕ್ತಿಯು ನವೋದಯ ಕೋಚಿಂಗ್ ಕ್ಲಾಸ್ ಎಂಬ ಶಿಕ್ಷಣ ಸಂಸ್ಥೆಯನ್ನು ನಡೆಸುತ್ತಿದ್ದು, ತನ್ನ ನೀಚ ಕಾಮುಕ ಚೇಷ್ಟೆಯನ್ನು ತೀರಿಸಿಕೊಳ್ಳಲು ತನ್ನ ಮಗಳ ತರ ಇರುವ ಐದನೇ ತರಗತಿಯಲ್ಲಿ ತನ್ನದೇ ಸಂಸ್ಥೆಯಲ್ಲಿ ಓದುತ್ತಿರುವಂತಹ ಕುಮಾರಿಯ ಸಾಕಿನ್ ಯಡ್ರಾಮಿ ತಾಂಡ ಎಂಬ ಮಗುವಿನ ಮೇಲೆ ತನ್ನ ರಾಕ್ಷಸ ಮನಸ್ಸಿನಿಂದ ಈ ಪುಟ್ಟ ಮಗುವಿನ ಮೇಲೆ ಅತ್ಯಾಚಾರವೆಸಗಿರುತ್ತಾನೆ. ಈ ಘೋರ ಅತ್ಯಾಚಾರಕ್ಕೆ ಒಳಗಾದ ಬಾಲಕಿಯ ಯೋನಿಯಿಂದ ರಕ್ತಸ್ರಾವವಾಗಿ ಬಾಲಕಿಯು ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದಾಳೆ.
ಈ ಪುಟ್ಟ ಬಾಲಕಿಯ ಮೇಲೆ ಅತ್ಯಾಚಾರವೆಸಗಿದ ಹಾಜಿ ಮಲಂಗ್ ಗಣಿಯಾರ್ ಸಾಕಿನ್ ಯಡ್ರಾಮಿ ಈ ಅತ್ಯಾಚಾರಿಯನ್ನ ಸಾರ್ವಜನಿಕವಾಗಿ ಆಂಧ್ರ ಪ್ರದೇಶದ ಪಶುವೈದ್ಯೆಯ ಮೇಲೆ ಅತ್ಯಾರ ಅತ್ಯಾಚಾರವೆಸಗಿದ ಅತ್ಯಾಚಾರಿಗಳಿಗೆ ಎನ್ಕೌಂಟರ್ ಮಾಡಿದ ರೀತಿಯಲ್ಲಿ ಎನ್ಕೌಂಟರ್ ಮಾಡಿ ಅತ್ಯಾಚಾರಿಗಳಿಗೆ ಒಂದು ಸಂದೇಶವನ್ನು ನೀಡಬೇಕೆಂದು ಕೋರಿಕೊಳ್ಳುತ್ತಿದ್ದೇವೆ. ನಮ್ಮ ಹಕ್ಕೊತ್ತಾಯಗಳಿದ್ದ ಮಾನ್ಯ ಶಾಸಕರೇ, ಸಂತ್ರಸ್ತೆ ಮಗುವಿನ ಪೂರ್ಣ ವಿದ್ಯಾಭ್ಯಾಸವನ್ನ ಖರ್ಚು ಸರ್ಕಾರವೇ ಭರಿಸಬೇಕು. ಆ ಸಂತ್ರಸ್ತೆ ಮಗುವಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನು ಒದಗಿಸಬೇಕು. ಸಂತ್ರಸ್ತೆ ಮಗುವಿನ ಕುಟುಂಬದ ಸದಸ್ಯರಿಗೆ ಒಂದು ಸರ್ಕಾರಿ ಉದ್ಯೋಗವನ್ನು ಒದಗಿಸಬೇಕು. ಅತ್ಯಾಚಾರಿಯನ್ನು ಆದಷ್ಟು ಬೇಗನೆ ಹಿಡಿದು ಹೈದರಾಬಾದಿನ ವೈದ್ಯ ಆರೋಪಿಗೆ ಹೇಗೆ ಎನ್ಕೌಂಟರ್ ಮಾಡಲಾಯಿತು ಅದೇ ಮಾದರಿಯಲ್ಲಿ ಆ ಅತ್ಯಾಚಾರಿಗೆ ಸಾರ್ವಜನಿಕವಾಗಿ ಎನ್ಕೌಂಟರ್ ಮಾಡಬೇಕು. ಅತ್ಯಾಚಾರಿಯು ನಡೆಸುತ್ತಿರುವ ಶಿಕ್ಷಣ ಸಂಸ್ಥೆಯ ಪರವಾ ಪರವಾನಗಿಯನ್ನ ಶಾಶ್ವತವಾಗಿ ರದ್ದು ಮಾಡಿ ಸಂಸ್ಥೆಯನ್ನ ಮುಚ್ಚಬೇಕು. ಹಾಗೂ ಆ ಸಂಸ್ಥೆಯಲ್ಲಿ ಓದುತ್ತಿರುವ ಎಲ್ಲಾ ವಿದ್ಯಾರ್ಥಿಗಳನ್ನು ಬೇರೆ ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಯಾವುದೇ ಶುಲ್ಕವಿಲ್ಲದೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡಬೇಕು. ಈ ಅತ್ಯಾಚಾರಿಯ ಕುಟುಂಬದ ಎಲ್ಲಾ ಸದಸ್ಯರನ್ನ ಗಡಿ ಗಡಿಪಾರು ಮಾಡಬೇಕು ಅನ್ನುವಂತಹ ಹಕ್ಕೊತ್ತಾಯ ನಮ್ಮ ಇಡೀ ತಾಲೂಕಿನ ಹಕ್ಕೊತ್ತಾಯ ಇದೆ. ಯಾವುದೋ ಒಂದು ಸಮುದಾಯ, ಯಾವುದೋ ಒಂದು ಜನಾಂಗದ ಹಕ್ಕೊತ್ತಾಯ ಅಲ್ಲ, ಅದು ಆಗ್ರಹ ನಮ್ದಷ್ಟೇ ಅಲ್ಲ, ಇಡೀ ಒಂದು ಯಡ್ರಾಮಿ ನಗರದ ಹಕ್ಕೊತ್ತಾಯ ಇದೆ. ಇಲ್ಲಿ ವಾಸಿಸುತ್ತಿರುವಂತಹ ಎಲ್ಲಾ ಧರ್ಮ ಮತ್ತು ಎಲ್ಲಾ ಜಾತಿ, ಎಲ್ಲಾ ಪಂಗಡಗಳ ಹಕ್ಕೊತ್ತಾಯ ಇದೆ. ಈ ಹಕ್ಕೊತ್ತಾಯವನ್ನ ದಯವಿಟ್ಟು ತಾವು ಆಲಿಸಿ ಈ ಹಕ್ಕೊತ್ತಾಯವನ್ನು ಪೂರ್ಣಗೊಳಿಸ್ರಿ ಅಂತ ಹೇಳಿ ನಾನು ತಮ್ಮಲ್ಲಿ ವಿನಮ್ರವಾದ ಮನವಿಯನ್ನ ಮತ್ತು ಕೋರಿಕೆಯನ್ನ ಸಲ್ಲಿಸ್ತಾ ಇದ್ದೇನೆ ಸರ್.
ಅತ್ಯಾಚಾರ ಮಾಡಿದಂತ ಆರೋಪಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕು, ಆಗ್ಲೇಬೇಕು.
ಬಂಧುಗಳೇ, ನಾವೆಲ್ಲರೂ ಕೂಡ ಇವಾಗ ವಿಶೇಷವಾಗಿ ಇಲ್ಲಿ ಬಂದಿರೋದ ಕಾರಣ ಏನಂದ್ರೆ, ನಾವು ತಮ್ಮ ಜೊತೆ ಇದ್ದೀವಿ. ಇದು ಒಂದು ಬಹಳ ನಿರ್ಣಾಯಕವಾದ ಇರ್ತಕ್ಕಂಥ ಒಂದು ಕಾರ್ಯ. ಎಲ್ಲರೂ ತಲೆ ತಗ್ಸ್ತಕ್ಕಂಥ ಒಂದು ಪ್ರಸಂಗ ಬಂದಿದೆ. ನಮ್ಮ ಯಡ್ರಾಮಿ ಜೇವರ್ಗಿ ಈ ಒಂದು ಬಹಳ ಸೌಹಾರ್ದ ಇರ್ತಕ್ಕಂಥ ಒಂದು ಕ್ಷೇತ್ರ. ಯಾವಾಗ್ಲೂ ಕೂಡ ಇಂತಹ ಒಂದು ಕೆಲಸಗಳು, ಇವತ್ತು ಈ ತರ ಒಂದು ಕಾರ್ಯ ಆಗಿದೆ ಅಂದ್ರೆ ನಮ್ಗೆಲ್ಲ ನಾಚಿಕೆ ಬರ್ತಾ ಇದೆ. ಅದನ್ನು ಕೂಡ ಇಷ್ಟೊಂದು ಒಂದು ಕೇವಲ ಒಂದು ಹತ್ತು ವರ್ಷ ಇರ್ತಕ್ಕಂಥ ಒಂದು ಸಣ್ಣ ಕೂಸು ಮಗು, ನಮ್ಮೆಲ್ಲ ಫೋರ್ತ್ ಸ್ಟ್ಯಾಂಡರ್ಡ್ ಫೋರ್ತ್ ಸ್ಟ್ಯಾಂಡರ್ಡ್ ಇರ್ತಕ್ಕಂಥ ಒಂದು ಮಗುಗೆ ಈ ತರ ಒಬ್ಬ ಟೀಚರ್ ಈ ತರ ಮಾಡ್ತಾ ಇದ್ದಾನೆ, ಅದು ಪ್ರೈವೇಟ್ ಶಾಲೆ ಆಗಿರ್ಬೋದು, ಈ ತರ ಮಾಡ್ತಾ ಇದ್ದಾನೆ ಅಂದ್ರೆ ಎಲ್ಲರೂ ನಾವು ತಂದೆ ತಾಯಿ ನಂತರ ನೋಡ್ತಕ್ಕಂಥ ಗುರುವಿಗೆ ಆ ಒಂದು ಸ್ಥಾನದಲ್ಲಿ ನಾವು ನೋಡ್ತೀವಿ. ಒಬ್ಬ ಗುರು ಈ ತರ ಮಾಡ್ತಾ ಇದಂದ್ರೆ ಯಾರು ಕೂಡ ಮಾಡ್ಲಿ, ಇದು ಒಂದು ಜಾತಿಗೆ ಸೀಮಿತ ಅಂತ ಇಲ್ಲ.
ನಾವು ಎಲ್ಲರೂ ಕೂಡ ತಮ್ಮ ಜೊತೆ ನಾವು ಇದೀವಿ. ಇದಾಗಿರುವಂತ ಬಹುಶಃ ನಿನ್ನೆ ಸಾಯಂ ನಿನ್ನೆ ರಾತ್ರಿ ಇದು ಗೊ- ಇದು ಸುಮಾರು ಎರಡು ತಿಂಗಳಿಂದ ಎರಡು ಮೂರು ತಿಂಗಳಿಂದ ನಡೀತಾ ಇದೆ. ಆದ್ರೆ ನಿನ್ನೆ ಗೊತ್ತಾದ ನಂತರ ಬಹುಶಃ ನಮ್ಮ ಪಿ ಎಸ್ ಐನು ಕೂಡ ಹ- ರಾತ್ರಿ ಹನ್ನೆರಡುವರೆಗೆ ಬಂದು ಅಲ್ಲಿ ಎಲ್ಲ ಏನೇನ್ ಆಕ್ಷನ್ ತಗೊಳ್ಬೇಕು ಅಂತ ಸಿ ಡಿ ಆರ್ ಮುಖಾಂತರ ಅವ್ನು ಹೋಗ್ತಾ ಇದ್ದ. ಅವನು ಜೇರಡ್ಗಿ ಹತ್ರ ಇರ್ತಕ್ಕಂಥ ಒಂದು ಜಾಗದಲ್ಲಿ ಅವ್ರಿಗೆ ಸಿ ಡಿ ಆರ್ ಅನ್ನ ಅವನು ಲಾಸ್ಟ್ ಎಲ್ಲಿ ಸ್ವಿಚ್ ಆಫ್ ಮಾಡಿದ್ದ ಹೋಗಿ ಹಿಡ್ಕೊಂಡು ಬಂದಿದ್ದೀವಿ. ಅವನಿಗೆ ಒಂದು ತಕ್ಕ ಶಿಕ್ಷೆ ಆಗೇ ಆಗ್ತದೆ, ಅದರಲ್ಲಿ ಎರಡು ಮಾತು ಇಲ್ವೇ ಇಲ್ಲ. ಇವತ್ತು ಇದಕ್ಕಾಗಿ ಇವತ್ತು ನಮ್ಮ ಡಿ ಎಸ್ ಪಿ ಅವರು ಬಂದಿದ್ದಾರೆ, ಎಸ್ ಪಿ ಅವರು ಕೂಡ ಬಂದಿದ್ದಾರೆ. ಎಲ್ಲರೂ ಕೂಡ ಈ ವಿಷಯ ಬಗ್ಗೆ ಡಿ ಸಿ ಅವರಾಗ್ಲಿ ಮತ್ತೆ ಇರ್ತಕ್ಕಂಥ ಮಾನ್ಯ ಸಚಿವರು ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು, ನಾವೆಲ್ಲರೂ ಕೂಡ ಒಂದು ಕಾರ್ಯಕ್ರಮದಲ್ಲಿ ಇದ್ವಿ. ಆ ಕಾರ್ಯಕ್ರಮದಲ್ಲಿ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ನಾನು ಮಾತಾಡಿದಾಗ ನಾನು ಎದ್ಬಿಟ್ಟು ಬಂದೆ. ನಾನು ಹೇಳ್ದೆ, ಇಲ್ಲ, ನಾನು ಅಲ್ಲಿ ಹೋಗ್ಬೇಕಾಗ್ತದೆ, ಇಲ್ಲಿ ಬಹಳಷ್ಟು ಜನ ಸುಮಾರು ಬೆಳಗ್ಗೆಯಿಂದ ಅವರು ಏನು ಕೂತಿದ್ದಾರೆ, ಈ ತರ ಈ ತರ ನಮ್ಮ ಕ್ಷೇತ್ರದಲ್ಲಿ ನಾನು ಮತ.